ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಅನುಭವ ಮಂಟಪದ ರೂವಾರಿ ವಿಶ್ವಗುರು ಬಸವಣ್ಣನವರೇ ರಚಿಸಿರುವಂತಹ ಒಂದು ವಚನ. ಈ ವಚನವನ್ನೊಮ್ಮೆ ಪೂರ್ತಿಯಾಗಿ ಕೇಳೋಣ. ಅದರ ಶಬ್ದಗಳಲ್ಲಿರೋ ಗಟ್ಟಿತನವನ್ನ ಗಮನಿಸಿ. ಆನೆ ಭಂಡಾರ ಲಾಯದ ಕುದುರೆ ಬೇಡುವರಿಲ್ಲದೆ ಬಡವನಾದೆನಯ್ಯ, ಬೇಡುವುದೇನು ದೇವ ಮುನ್ನ ಬೇಡಿದೆ ಸಿಂಧು ಬಲ್ಲಾಳನ ವಧುವನು, ಇನ್ನೂ ಬೇಡಿದೆಡೆ ನಿಗಳವನಿಕ್ಕುವೆನೆ, ಬೇಡಿದ ಶರಣರಿಗೆ ನೀಡಿದರೆ ತಲೆದಂಡ ಕೂಡಲ ಸಂಗಮ ದೇವ. ನೋಡಿ ಎಷ್ಟು ಅದ್ಭುತವಾಗಿರುವ ವಚನ. ಆನೆ ಭಂಡಾರ ಲಾಯದ ಕುದುರೆಯ ಬೇಡುವರಿಲ್ಲದೆ ಬಡವನಾದೆನಯ್ಯ, ಬೇಡುವುದೇನು ದೇವ ಮುನ್ನ ಬೇಡಿದೆಡೆ ಸಿಂಧು ಬಲ್ಲಾಳನ ವಧುವನು, ಇನ್ನೂ ಬೇಡಿದೆಡೆ ನಿಗಳವನಿಕ್ಕುವೆನೆ, ಬೇಡಿದ ಶರಣರಿಗೆ ನೀಡಿದಿದ್ದೆಡೆ ತಲದಂಡ ಕೂಡಲ ಸಂಗಮ ದೇವ. ಬಹಳ ಗಂಭೀರವಾಗಿರ್ತಕ್ಕಂತಹ ಮಾತುಗಳು. ಇದನ್ನು ಸ್ವಲ್ಪ ಬಿಡಿಸಿ ನೋಡೋಣ. ಇದರ ಮೇಲ್ನೋಟದ ಅರ್ಥ ಇದೆಯಲ್ಲ ಇದು, ಅದರ ಆಚೆಗೆ ಏನು ಸಂದೇಶ ಇದೆ, ಅದರಲ್ಲೂ 12ನೇ ಶತಮಾನದ ಕ್ರಾಂತಿಕಾರಿ ಕಾಲದಲ್ಲಿ ಇದರ ಮಹತ್ವವೇನು, ಇವತ್ತಿಗೆ ಇದು ಹೇಗೆ ಮುಖ್ಯ, ಇದೆಲ್ಲವನ್ನ ತಿಳಿಯೋಣ. ಮೊದಲನೇ ಸಾಲಲ್ಲಿ ನೋಡಿ ಇದೆ ಗಮನ ಸೆಳೆಯುವುದು. ಆನೆ, ಭಂಡಾರ, ಲಾಯದ ಕುದುರೆ, ಇದೆಲ್ಲ ದೊಡ್ಡ ಸಂಪತ್ತು, ರಾಜರ ಹತ್ರ ಇರುವಂತಹ ಐಶ್ವರ್ಯ. ಆದರೆ ಬಸವಣ್ಣನವರು ಏನಂತಾರೆ, ಅದನ್ನೆಲ್ಲ ಬೇಡುವರಲ್ಲದೆ ಬಡವನಾದೆನಯ್ಯ ಅಂತಾರೆ. ಇದು ಸ್ವಲ್ಪ ವಿಚಿತ್ರ ಅಲ್ವಾ? ಅದೇ ಸ್ವಾರಸ್ಯ. ಸಾಮಾನ್ಯವಾಗಿ ಬಡತನ ಅಂದರೆ ಏನೂ ಇಲ್ಲದಿರೋದು. ಇಲ್ಲಿ ಇದ್ದು ಬಡತನ ಅಂದರೆ ಸಮೃದ್ಧಿ ಇದೆ, ಆದರೂ ಬಡತನದ ಅನುಭವ. ನಾವು ನೆನ್ಪಿಟ್ಕೊಳ್ಬೇಕು, ಬಸವಣ್ಣನವರು ಆಗ ಭಂಡಾರಿಯಾಗಿದ್ರು, ಆಮೇಲೆ ಪ್ರಧಾನಮಂತ್ರಿನೂ ಆಗಿದ್ರು. ಬಿಜ್ಜಳನ ಆಸ್ಥಾನದಲ್ಲಿ ಅಂದರೆ ಅಧಿಕಾರ, ಸಂಪತ್ತು ಎರಡೂ ಇತ್ತು. ಹಾಗಾದರೆ ಬಡತನ ಯಾವುದು? ಇದು ಭೌತಿಕ ಸಂಪತ್ತು ಇದೆಯಲ್ಲ, ಅದನ್ನು ಕೂಡಿ ಹಾಕುವುದರಲ್ಲಿ ಏನು ಅರ್ಥನೇ ಇಲ್ಲ ಅನ್ನೋದು ಸೂಚಿಸುತ್ತೆ. ಎಷ್ಟೇ ಇರಲಿ ಅದನ್ನು ತಗೊಳ್ಳೋರಿಲ್ಲ ಅಂದರೆ, ಅದರ ಉಪಯೋಗ ಪಡೆಯೋರಿಲ್ಲ ಅಂದರೆ ಅದು ವೇಸ್ಟ್ ಅಲ್ವಾ, ಬರೀ ಹೊರೆ ಅಲ್ವಾ? ಇದು ಶರಣರ ದಾಸೋಹ ತತ್ವಕ್ಕೆ ಸಂಬಂಧಪಟ್ಟಿದ್ದು. ನೇರವಾಗಿ ಒಂದು ನಮ್ಮ ಹತ್ರ ಇರೋದಕ್ಕಿಂತ ನಾವು ಕೊಡೋದ್ರಲ್ಲಿ ನಿಜವಾದ ಶ್ರೀಮಂತಿಕೆ ಇದೆ ಅನ್ನೋದು ಇದರ ಹಿಂದಿನ ಒಂದು ಭಾವ. ಆ ಕಾಲ ನೆನಪು ಮಾಡಿಕೊಳ್ಳಿ. 12ನೆಯ ಶತಮಾನ ಅಂತ ಅಂದರೆ ಹುಟ್ಟಿನಿಂದ ಜಾತಿ ಪದ್ಧತಿ, ಪುರೋಹಿತಶಾಹಿ ಹಾವಳಿ ಇದೆಲ್ಲ ಜಾಸ್ತಿ ಇತ್ತು. ಆಗ ಶರಣರು ಕಾಯಕವೇ ಕೈಲಾಸ ಅಂದರು. ನಾವು ದುಡಿದಿದ್ದನ್ನು ಎಲ್ಲರ ಜೊತೆ ಹಂಚಿಕೊಳ್ಳಬೇಕು, ದಾಸೋಹವನ್ನು ಶುರು ಮಾಡಿದ್ರು. ಅದೊಂದು ದೊಡ್ಡ ಕ್ರಾಂತಿನೇ ಆಗಿತ್ತು. ಹಾಗಾಗಿ ಮೊದಲ ಸಾಲಲ್ಲಿ ಹೇಳ್ತಾರೆ, ಆ ದಾಸೋಹದ ಒಂದು ಮಹತ್ವ ಹೇಳುತ್ತೆ ನೋಡಿ, ಆ ಸಂಪತ್ತು ಬಡತನವೇ ಸರಿ ಅಂತ. ಅಂದರೆ ಕೇವಲ ನಮಗೋಸ್ಕರ ಅಲ್ಲ, ಸಮಾಜಕ್ಕಾಗಿ ಹಂಚಿಕೋಬೇಕು ಅನ್ನೋದು ಆ ಕಾಲದ ಒಂದು ಸಾಮಾಜಿಕ ಒಂದು ಪರಿಸ್ಥಿತಿ. ನೋಡಿದ್ರೆ ಇದು ಆಧ್ಯಾತ್ಮಿಕ ಅಷ್ಟೇ, ಈ ಸೋಷಿಯಲ್ ಆಗಿ ಕೂಡ ಬಹಳ ಮುಖ್ಯ ಅಂತ ಅನಿಸುತ್ತೆ. ಈಗ ಮುಂದಿನ ಸಾಲಲ್ಲಿ ನೋಡೋಣ, ಬೇಡುವುದೇನು ದೇವ ಅಂತ ಕೇಳ್ತಾರೆ. ಅಂದರೆ ನೇರವಾಗಿ ದೇವರನ್ನೇ ಅವರ ಅಂಕಿತ ನಾಮ ಕೂಡಲ ಸಂಗಮ ದೇವ. ಆ ಮುನ್ನ ಬೇಡಿದೆಡೆ ಸಿಂಧು ಬಲ್ಲಾಳನ ವಧುವನು ಅಂತ ಒಂದು ಹಳೆ ಘಟನೆಯನ್ನ ಹೇಳ್ತಾರೆ. ಇಲ್ಲಿ ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗುತ್ತೆ. ಈ ಸಿಂಧು ಬಲ್ಲಾಳನ ವಧು ಏನಿದು ಅಂದರೆ, ಬಹುಶಃ ಹಿಂದೆ ಮಾಡಿದ ಯಾವುದೋ ಒಂದು ತಪ್ಪು, ಒಂದು ಆಸೆ, ಅನುಚಿತವಾದದ್ದು ಇರಬಹುದು. ಅದು ಏನೇ ಇರಲಿ, ಮುಖ್ಯವಾದ ಅಂಶ ಏನು ಅಂದರೆ ಬಸವಣ್ಣನವರು ತಮ್ಮ ಹಿಂದಿನ ಒಂದು ಬೇಡಿಕೆಯ ಬಗ್ಗೆ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಹಿಂದೆ ಆ ಥರದ್ದು ಏನೋ ಬೇಡಿದ್ದಕ್ಕೆ ಇನ್ನೂ ಬೇಡಿದೆಡೆ ನಿಗಳವ ನಿಕ್ಕುವೆನೆ ಅಂತಾರೆ. ಅಂದರೆ ಈಗ ಮತ್ತೇನಾದರೂ ಸ್ವಾರ್ಥದಿಂದ ಬೇಡಿದರೆ ದೇವರು ನನಗೆ ಶಿಕ್ಷೆ ಕೊಡ್ತಾನೆ, ಸಂಕೋಲೆ ಹಾಕ್ತಾನೆ, ಬಂಧನದಲ್ಲಿಡ್ತಾನೆ. ಒಂದು ಭಯ, ಎಚ್ಚರಿಕೆ ಕಾಣಿಸ್ತಾ ಇದೆ. ಶರಣರ ಚಳುವಳಿ ಬರೀ ಸಮಾಜ ಸುಧಾರಣೆ ಅಷ್ಟೇ ಆಗಿರಲಿಲ್ಲ, ವೈಯಕ್ತಿಕವಾಗಿಯೂ ಬದಲಾವಣೆ ತರಬೇಕಿತ್ತು. ತಮ್ಮ ತಪ್ಪುಗಳನ್ನು ಒಪ್ಪಿಕೊಂಡು ಅದರಿಂದ ಪಾಠ ಕಲಿಯುವುದು ಶರಣರ ಒಂದು ದಾರಿಯಾಗಿತ್ತು. ಈ ಸಾಲುಗಳು ಆ ಒಂದು ವೈಯಕ್ತಿಕ ಶುದ್ಧೀಕರಣದ ಒಂದು ಪ್ರಕ್ರಿಯೆಯನ್ನು ಹೇಳುತ್ತೆ. ಅಂದರೆ ಮೊದಲ ಸಾಲಲ್ಲಿ ಹೊರಗಿನ ಸಂಪತ್ತಿನ ಬಗ್ಗೆ ಹೇಳಿ, ಇಲ್ಲಿ ಒಳಗಿನ ಆಸೆಗಳ ಹಿಂದಿನ ತಪ್ಪುಗಳ ಬಗ್ಗೆ ಹೇಳ್ತಾರೆ. ಒಂದು ಕಡೆ ಹಂಚದೇ ಇರೋ ಸಂಪತ್ತು ವೇಸ್ಟು, ಇನ್ನೊಂದು ಕಡೆ ಈ ಆಸೆಗಳು ಬಂಧನ ತರಬಹುದು ಅಂತ. ಹಾಗಾದರೆ ದೇವರ ಹತ್ತಿರ ಲೌಕಿಕ ವಸ್ತುಗಳನ್ನು ಬೇಡಬಾರದು ಅಂತನಾ? ಅಂದರೆ ಈ ನೈತಿಕತೆ, ವಿವೇಕ, ಸೇವೆ ಮಾಡುವ ಒಂದು ಶಕ್ತಿನ ಬೇಡಬೇಕು ಅಂತನಾ? ಲೌಕಿಕ ಮತ್ತು ಆಧ್ಯಾತ್ಮಿಕ ವಿಷಯಗಳ ನಡುವೆ ಒಂದು ಸಂಘರ್ಷವನ್ನ ತೋರಿಸುತ್ತೆ. ಕೊನೆಗೆ ಆಧ್ಯಾತ್ಮಿಕ ಮೌಲ್ಯಗಳೇ ಶ್ರೇಷ್ಠ ಅನ್ನೋದನ್ನ ಎತ್ತಿ ಹಿಡಿಯುವಂಥ ಒಂದು ಪ್ರಯತ್ನ ಇರ್ಬೋದು. ಆ ಹಿಂದಿನ ತಪ್ಪಿನ ನೆನಪು ಮುಂದೆ ಎಚ್ಚರಿಕೆಯಿಂದ ಇರೋಕೆ ಹೇಳುತ್ತೆ. ದೇವರ ಜೊತೆ ಇನ್ನೂ ಪ್ರಾಮಾಣಿಕವಾಗಿರೋದಕ್ಕೆ ಪ್ರೇರೇಪಿಸುತ್ತೆ. ಇನ್ನು ವಚನದ ಕೊನೆಯ ಸಾಲಲ್ಲಿ ನೋಡೋದಾದ್ರೆ ಇದು ಬಹಳ ಮುಖ್ಯ ನೋಡಿ. ಬೇಡಿದ ಶರಣರಿಗೆ ನೀಡದಿರದೆಡೆ ತಲೆದಂಡ ಕೂಡಲ ಸಂಗಮ ದೇವ. ಇದು ಸಾಮಾನ್ಯ ಮಾತಲ್ಲ, ಅಲ್ವೇ ಅಲ್ಲ, ಇದೊಂದು ಅಂತಿಮ ಎಚ್ಚರಿಕೆ, ಮತ್ತೊಂದು ದೊಡ್ಡ ಬದ್ಧತೆ. ಇಲ್ಲಿ ಶರಣರು ಯಾರು ಅನ್ನೋದನ್ನು ತುಂಬಾನೇ ಇಂಪಾರ್ಟೆಂಟು. ಅವರು ಬರೀ ಭಿಕ್ಷುಕರಲ್ಲ. ಬಸವಣ್ಣನವರ ಕಾಲದಲ್ಲಿ ಶರಣರು ಅಂದರೆ ಜಾತಿ, ಲಿಂಗ, ವರ್ಗಭೇದ ಏನೂ ಇಲ್ಲದೆ ಎಲ್ಲರೂ ಸಮಾನರು ಅಂತ ಕಾಯಕ ದಾಸೋಹ ತತ್ವಗಳನ್ನು ಒಪ್ಪಿಕೊಂಡು ಒಂದು ಹೊಸ ಸಮಾಜ ಕಟ್ಟೋಕೆ ಹೊರಟವರು. ಅನುಭಾವಿಗಳು, ಸಮಾಜ ಸುಧಾರಕರು, ಭಕ್ತರು ಎಲ್ಲರೂ ಇದ್ರು. ಆ ಕಾಲದ ಒಂದು ಜಾತಿ ಪದ್ಧತಿ, ಪುರೋಹಿತಶಾಹಿಗೆ ಸವಾಲು ಹಾಕಿದವರು. ಅಂತಹ ಒಂದು ಶರಣರು ಏನಾದರೂ ಅಗತ್ಯ ಇದೆ ಅಂತ ಬೇಡಿದ್ರೆ ಅದು ಊಟ ಇರ್ಬೋದು, ಬಟ್ಟೆ ಇರ್ಬೋದು, ಜ್ಞಾನ ಇರ್ಬೋದು, ಸಪೋರ್ಟ್ ಇರ್ಬೋದು, ಯಾವುದೇ ಸಹಾಯ ಅದನ್ನು ನೀಡಿದರೆ, ಅಂದರೆ ಕೊಡೋಕೆ ಆಗದೆ ಹೋದರೆ ಅಥವಾ ಕೊಡಲಿಲ್ಲ ಅಂದರೆ ಶಿಕ್ಷೆ ಏನು ಗೊತ್ತಾ? ತಲೆದಂಡ. ತಲೆಯ ದಂಡ ಅಂದರೆ ಮರಣದಂಡನೆ ಇದ್ದ ಹಾಗೆ. ದಾಸೋಹಕ್ಕೆ ಇಷ್ಟು ಮಹತ್ವನ? ಇದು ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಇದು ಶರಣ ಸಮುದಾಯದ ಅಡಿಪಾಯವಾದ ದಾಸೋಹಕ್ಕೆ ಬಸವಣ್ಣನವರು ಎಷ್ಟು ಪ್ರಾಮುಖ್ಯತೆ ಕೊಡ್ತಾ ಇದ್ರು ಅನ್ನೋದನ್ನ ತೋರಿಸುತ್ತೆ. ಮೊದಲಿಗೆ ವ್ಯರ್ಥ ಸಂಪತ್ತು ಅಂದ್ರು, ಆಮೇಲೆ ಸ್ವಂತ ಆಸೆಗಳ ಬಗ್ಗೆ ಎಚ್ಚರಿಸಿದ್ರು, ಆಮೇಲೆ ಅವೆಲ್ಲಕ್ಕಿಂತ ಮೇಲೆ ಯಾವುದೋ ಶರಣರ ಸಮುದಾಯ ಒಳಗಿನ ಜವಾಬ್ದಾರಿ, ಬೇಡಿ ಬಂದವರ ಅಗತ್ಯ ಪೂರೈಸುವುದು, ಆ ಕರ್ತವ್ಯ ತಪ್ಪಿದರೆ ಅದಕ್ಕೆ ಶಿಕ್ಷೆ, ತಲೆದಂಡ. ಇದು ದಾಸೋಹ ಕೇವಲ ದಾನ ಅಲ್ಲ, ಅದೊಂದು ರೆಸ್ಪಾನ್ಸಿಬಿಲಿಟಿ ಅಂತ ಗಟ್ಟಿಯಾಗಿ ಹೇಳುತ್ತೆ. ಈ ಕಾಯಕವೇ ಕೈಲಾಸ ಜೊತೆಗೆ ಇದು ಸೇರುತ್ತೆ ಅಲ್ವಾ? ಖಂಡಿತವಾಗಿ ಕಷ್ಟಪಟ್ಟು ದುಡಿಯೋದು ಕಾಯಕ, ದುಡಿದದ್ದನ್ನು ಹಂಚಿಕೊಳ್ಳುವುದು ದಾಸೋಹ. ಇದು ಶರಣರ ಜೀವನದ ಪದ್ಧತಿ. ಈ ಎರಡೂ ತತ್ವಗಳು ಆ ಕಾಲದ ಆ ಒಂದು ಶೋಷಣೆ ವ್ಯವಸ್ಥೆಗೆ ದೊಡ್ಡ ಪೆಟ್ಟು ಕೊಟ್ಟವು.
ಇಡೀ ವಚನದ ಸಾರಾಂಶ ಏನು? ನಿಜವಾದ ಬಡತನ ಅಂದ್ರೆ ಸಂಪತ್ತು ಇಲ್ಲದಿರೋದಲ್ಲ, ಇದ್ದಿದ್ದನ್ನು ಹಂಚಿಕೊಳ್ಳೋಕೆ ಮನಸ್ಸು ಅಥವಾ ಅವಕಾಶ ಇಲ್ಲದಿರುವುದು ಮತ್ತು ಶರಣರ ಸಮುದಾಯದಲ್ಲಿ ಹಂಚಿಕೊಳ್ಳುವುದು. ಇದು ಒಂದು ಅದನ್ನ ಮಾಡಲಿಲ್ಲ ಅಂದ್ರೆ ತಲೆದಂಡ ಗ್ಯಾರಂಟಿ. ವೈಯಕ್ತಿಕ ಆಸೆಗಳಿಗಿಂತ ಸಾಮಾಜಿಕ ಹೊಣೆಗಾರಿಕೆ ದೊಡ್ಡದು ಅಂತ ಸಾರುತ್ತೆ. ಈ ವಚನ ತುಂಬಾನೇ ಒಂದು ಸೂಕ್ಷ್ಮವಾಗಿದೆ ನೋಡಿ. ಈ ವಚನ ಇದೆಯಲ್ಲ, ಇದು ಹಲವು ಸೂಕ್ಷ್ಮ ವಿಷಯಗಳ ನಡುವಿನ ಒಂದು ಟೆನ್ಷನ್ ಅಂದ್ರೆ ಲೌಕಿಕ ಸಂಪತ್ತಿನ ಆಸೆ, ಅದರ ಮಿತಿಗಳು, ವೈಯಕ್ತಿಕ ತಪ್ಪುಗಳು, ಅದರಿಂದ ಕಲಿಯುವ ಪಾಠ ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ನಿಸ್ವಾರ್ಥ ದಾಸೋಹದ ಒಂದು ಕಡ್ಡಾಯ ಆಚರಣೆ, ಇದೆಲ್ಲವನ್ನ ಬಹಳ ಚೆನ್ನಾಗಿ ಹಿಡಿದಿಟ್ಟಿದೆ. ಆ ತಲೆದಂಡ ಅನ್ನೋ ಪದ ಇದೆಯಲ್ಲ, ಅದು ಬಹಳ ಸ್ಟ್ರಾಂಗ್ ಆಗಿದೆ ನೋಡಿ. ಈ ಸಾಮಾಜಿಕ ಜವಾಬ್ದಾರಿಯನ್ನು ಎಷ್ಟು ಗಂಭೀರವಾಗಿ ತಗೊಂಡ್ರು ಅನ್ನೋದಕ್ಕೆ ಸಾಕ್ಷಿ ಇದು. ಬರೀ ಆಧ್ಯಾತ್ಮಿಕ ಆದೇಶ ಅಲ್ಲ ಇದು, ಆ ಸಮುದಾಯದ ಅಸ್ತಿತ್ವಕ್ಕೆ ಬೇಕಾದ ಒಂದು ನಿಯಮ ಆಗಿತ್ತು. ಒಂದು ಪ್ರಶ್ನೆ, ಈ ನೀಡುವುದು ಅಥವಾ ದಾಸೋಹ ಬರೀ ಅನ್ನ, ಬಟ್ಟೆ, ದುಡ್ಡು ಇಷ್ಟಕ್ಕೆ ಸೀಮಿತ ಅಲ್ಲ, ಬೇರೆ ಅರ್ಥಗಳು ಇವೆ, ಖಂಡಿತ ಇದೆ. ಅನುಭವ ಮಂಟಪದಲ್ಲಿ ಶರಣರು ಏನ್ ಮಾಡ್ತಿದ್ರು? ಜ್ಞಾನವನ್ನ ಹಂಚಿಕೊಳ್ತಾ ಇದ್ರು, ಚರ್ಚೆ ಮಾಡ್ತಾ ಇದ್ರು, ಒಬ್ಬರ ಕಷ್ಟಕ್ಕೆ ಇನ್ನೊಬ್ಬರು ಹಾಕ್ತಾ ಇದ್ರು, ಒಂದು ಸ್ಕಿಲ್ ತೋರಿಸ್ಕೊಳ್ತಾ ಇದ್ರು, ಧೈರ್ಯ ಹೇಳೋದು, ಸಮಾಧಾನ ಮಾಡೋದು, ಇವೆಲ್ಲವೂ ಕೂಡ ದಾಸೋಹದ ಭಾಗನೇ ಆಗಿತ್ತು. ಹಾಗಾದರೆ ವ್ಯಾಪ್ತಿ ದೊಡ್ಡದಿದೆ. ಬೇಡಿದ ಶರಣರಿಗೆ ಕೊಡಬೇಕಾದದ್ದನ್ನ ಬರೀ ಭೌತಿಕ ವಸ್ತುಗಳಲ್ಲ, ಜ್ಞಾನ, ಬೆಂಬಲ, ಸಮಯ ಎಲ್ಲವೂ ಕೂಡ ಸೇರುತ್ತೆ. ಹಾಗಾಗಿ ಈ ವಚನ ಬರೀ ಮೆಟೀರಿಯಲ್ ಡೊನೇಷನ್ ಬಗ್ಗೆ ಮಾತಾಡ್ತಾ ಇಲ್ಲ, ಬೌದ್ಧಿಕ, ಭಾವನಾತ್ಮಕ, ಸಾಮಾಜಿಕ ಹಂಚಿಕೆ ಎಲ್ಲದರ ಬಗ್ಗೆನೂ ಹೇಳ್ತಿದೆ. ಈ ಪರಸ್ಪರ ಸಪೋರ್ಟ್ ಸಿಸ್ಟಮ್ ಇತ್ತಲ್ಲ, ಹಾಗೆ ಕಲ್ಯಾಣದಲ್ಲಿ ಅಷ್ಟು ದೊಡ್ಡ ಕ್ರಾಂತಿಗೆ ಕಾರಣ ಆಗಿದ್ದು ಇದು ಬಹಳ ಮುಖ್ಯವಾದ ಒಂದು ಒಳನೋಟ. ಹಾಗಾದರೆ ಈ ವಚನದಿಂದ ನಾವು ಕಲಿಯಬೇಕಾದಂತಹ ನಿಜವಾದ ಒಂದು ಪಾಠ ಏನು ಅಂದರೆ, ಸಾರ್ಥಕತೆ ಇರೋದು ಗಳಿಸುವುದರಲ್ಲಿ ಅಲ್ಲ. ನಮ್ಮ ಹತ್ರ ಏನಿದೆಯೋ ಅದು ದುಡ್ಡಾಗಿರಲಿ, ಜ್ಞಾನ ಆಗಿರಲಿ, ಟೈಮ್ ಆಗಿರಲಿ, ಪ್ರೀತಿಯಾಗಿರಲಿ, ಅದನ್ನು ಅಗತ್ಯ ಇರೋರ ಜೊತೆ ಹಂಚಿಕೊಳ್ಳೋದ್ರಲ್ಲಿ ಒಂದು ಈ ಹಂಚಿಕೊಳ್ಳೋದು ನಮ್ಮ ಕರ್ತವ್ಯ. ಆದ್ದರಿಂದ ದೂರ ಹೋಗಬಾರ್ದು ಅನ್ನೋ ಎಚ್ಚರಿಕೆಯನ್ನು ಈ ವಚನ ನಮಗೆ ಕೊಡುತ್ತೆ ನೋಡಿ. ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕಾಗಿದೆ. ವಚನದ ಆಶಯವನ್ನು ಇವತ್ತಿನ ಜಗತ್ತಿಗೆ ಹೇಗೆ ಅನ್ವಯಿಸಬಹುದು? ದಾಸೋಹ ಅನ್ನೋ ಒಂದು ಕಾನ್ಸೆಪ್ಟು ಇವತ್ತಿನ ನಮ್ಮ ಸಮಾಜದಲ್ಲಿ, ಕಾರ್ಪೊರೇಟರ್ ಜಗತ್ತಿನಲ್ಲಿ, ಸೋಷಿಯಲ್ ಮೀಡಿಯಾ ಕಾಲದಲ್ಲಿ ಯಾವ ರೂಪ ಪಡಬಹುದು? ಅಂದರೆ ದುಡ್ಡು ಕೊಡೋದು ಅಷ್ಟೇನಾ ದಾಸೋಹ, ಅಥವಾ ನಮ್ಮ ಜ್ಞಾನ ಹಂಚೋದು, ವಾಲಂಟಿಯರ್ ಆಗಿ ಕೆಲಸ ಮಾಡೋದು, ಪರಿಸರ ಉಳಿಸೋಕೆ ಶ್ರಮಿಸೋದು, ಇವೆಲ್ಲವೂ ಕೂಡ ಹೊಸ ಕಾಲದ ಒಂದು ದಾಸೋಹ ಆಗಬಹುದಾ? ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕು ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ವಚನಗಳು ಮತ್ತು ಭಾವಾರ್ಥದೊಂದಿಗೆ ಸಿಗುವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.